ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ತೆಗೆದುಕೊಂಡೇ ಬಿಟ್ರು ದಿಟ್ಟ ನಿರ್ಧಾರ. ಭಾಗ್ಯ ತೆಗೆದುಕೊಂಡೇ ಬಿಟ್ರು ಮಹಾ ನಿರ್ಧಾರ. ಭಾಗ್ಯ ತಗೊಂಡ ನಿರ್ಧಾರಕ್ಕೆ ತಾಂಡವೇ ಬಿಚ್ಚಿ ಬಿದ್ಬಿಟ್ಟ. ಅಂಥ ನಿರ್ಧಾರ ತಗೊಂಡ್ರೆ ಭಾಗ್ಯ, ಅಂಥದ್ದೇನು ತಗೊಂಡ್ರು ಭಾಗ್ಯ? ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಗಪ್ಚುಪ್ ಆಗಿದ್ಯಾಕೆ? ಭಾಗ್ಯ ತಾಂಡವ್ ಮತ್ತು ಶ್ರೇಷ್ಠನ ಗಪ್ಚುಪ್ ಮಾಡಿದ ಹೇಗೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ನಡುವಿನ ಸಂಬಂಧ, ಮಗಳ ಬದುಕು ಬೀದಿಗೆ ಬಿದ್ದಿದೆ. ತನ್ನ ಮಗಳು ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾಳೆ, ಗಂಡನ ಬಿಟ್ಟು ಬದುಕಬೇಕಾಗಿದೆ, ಮೊಮ್ಮಕ್ಕಳಿಗೆ ಅಪ್ಪ ಅಲ್ಲ, ತನ್ನ ಮಕ್ಕಳು ಮೊಮ್ಮಕ್ಕಳು ಜೀವನನ ಪಡ್ತಿರೋ ಕಷ್ಟನ ನೋಡೋಕ್ಕಾಗ್ತಿಲ್ಲ ಸುನಂದ್ ಅವ್ರಿಗೆ. ಜೊತೆಗೆ ಶ್ರೇಷ್ಠ ಬೇರೆ ಮನೆಗೆ ಬಂದು ನಿನ್ನ ಬದುಕನ್ನು ಖಂಡಿತವಾಗ್ಲೂ ನುಚ್ಚುನೂರು ಮಾಡ್ತೀನಿ ಅಂತ ಬೇರೆ ಚಾಲೆಂಜ್ ಮಾಡಿದ್ದಾರೆ. ಇದನ್ನೆಲ್ಲವನ್ನ ನೋಡ್ದಂಥ ಸುನಂದ್ ಅವ್ರಿಗೆ ಖಂಡಿತ ಒಂದೇ ಒಂದಾರೆ, ಶ್ರೇಷ್ಠನೇ ಮುಗಿಸ್ಬಿಟ್ರೆ, ಮಗಳಿಗೆ ಮುಳುವಾಗಿದ್ದಂಥ ಶ್ರೇಷ್ಠನೇ ದೂರ ಹೋಗ್ಬಿಟ್ರೆ ಖಂಡಿತ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ. ಅದಕ್ಕೋಸ್ಕರ ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತಾರೆ. ಶ್ರೇಷ್ಠ ಮನೆಗೆ ಹೋಗಿ ಶ್ರೇಷ್ಠ ಮುಗಿಸೋಕೆ ಮುಂದಾಗ್ತಾರೆ. ಅಪ್ಪಿತಪ್ಪಿ ಶ್ರೇಷ್ಠ ಬಚಾವಾಗ್ತಾಳೆ, ಬಟ್ ಸಿಕ್ಕಿದ ಚಾನ್ಸ್ ಪೊಲೀಸ್ಗೆ ಕಂಪ್ಲೇಂಟ್ ಕೂಡ ಕೊಡ್ತಾಳೆ. ಅದರ ಆಧಾರದ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಕೇಸಲ್ಲಿ ಸುನಂದ್ ಅವ್ರನ್ನ ಪೊಲೀಸವರು ಅರೆಸ್ಟ್ ಮಾಡಿದ್ದಾರೆ. ಈ ಒಂದು ವಿಷಯ ಮನೆಯವ್ರಿಗೆ ಗೊತ್ತಾಗ್ತದಾಗೆ ಮಕ್ಕಳೆಲ್ಲ ಮನೆಯವರೆಲ್ಲ ಕೂಡ ಓಡಿ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಅಲ್ಲಿ ಆಲ್ರೆಡಿ ತಾಂಡು ಮತ್ತು ಶ್ರೇಷ್ಠ ಸುನಂದ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇರ್ತಾರೆ. ಈ ಕಡೆ ಪೂಜಾ ಮತ್ತು ಭಾಗ್ಯ ಬಂದಿದ್ದೆ, ಏನಮ್ಮ ಏನು ಮಾಡಿಕೊಂಡೆ ನೀನು, ಈ ರೀತಿ ಎಲ್ಲ ಮಾಡ್ತಾರ, ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳಿ ಹೋಗ್ಬೇಕಿತ್ತಲ್ವ, ಏನು ಮಾಡ್ತಿದ್ದೀನಿ ಅಂತನಾದರೂ ಹೇಳಬೇಕಿತ್ತಲ್ವ, ಆಗ ನಾವು ನಿನ್ನನ್ನು ತಡೀತಾ ಇದ್ವಿ, ಯಾಕಿಂತ ಕೆಲಸ ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ, ಏನ್ರೀ ಸುನಂದ್ ಅವ್ರೆ, ಏನು ಮಾಡ್ಕೊಂಡ್ರಿ ನೀವು ಅಂತ ಹೇಳ್ತಿದ್ದಾರೆ. ಇದರ ನಡುವೆ ಪೊಲೀಸವ್ರು ಬರ್ತಾರೆ, ಇನ್ಸ್ಪೆಕ್ಟರ್, ಏನ್ರಿ ಇದು, ಏನ್ರಿ ಇದು ಸಂತೆ, ಯಾರೇ ಬಿಟ್ಟಿದ್ದು ಸೆಲ್ ಹತ್ರ ಇಷ್ಟು ಜನನ ಅಂತದಾಗ ಈ ಕಡೆ ಭಾಗ್ಯ ಮತ್ತು ಪೂಜೆ ಬಂದು ನಾವು ಅವ್ರ ಮಕ್ಕಳು ಅಂತ ಹೇಳ್ತಾರೆ, ನಾವು ಅವ್ರ ಮನೆಯವರು ಅಂತ ಹೇಳ್ತಾರೆ. ಹಾಗಂದ ಮಾತ್ರಕ್ಕೆ ಸೆಲ್ ಹತ್ರ ಹೋಗಿ ಈ ರೀತಿ ಮಾತನಾಡ್ಬಿಡೋದಾ? ಏನು ಅಂದ್ಕೊಂಡಿದ್ರ? ಇದು ಪೊಲೀಸ್ ಸ್ಟೇಷನ್. ಅವರು ಅಟೆಂಪ್ಟ್ ಟು ಮರ್ಡರ್ ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ, ಏನಾಗಬೇಕು ನಿಮ್ಗೆ ಅವರು ಅಂತ ಕೇಳ್ತಿದ್ದಾರೆ. ಅಮ್ಮ ಅಂತ ಹೇಳಿದಾಗ ನಿಮ್ಮಮ್ಮ ಶ್ರೇಷ್ಠ ಅನ್ನೋ ಹುಡುಗಿನ ಕೊಲ್ಲೋಕೆ ಹೋಗಿದ್ದಾರೆ ಅಂತಿದ್ದಾಗೆ ಈ ಕಡೆ ಏನೋ ಗೊತ್ತಿಲ್ಲದೆ ಮಾಡಿಬಿಟ್ಟಿದ್ದಾರೆ, ನಿಂದು ಕೂಡ ಮಾಡೋದಿಲ್ಲ, ದಯವಿಟ್ಟು ಅವ್ರನ್ನ ಬಿಟ್ಬಿಡಿ, ಒಮ್ಮೆ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟಿದ್ದಾರೆ, ಇನ್ನೊಮ್ಮೆ ಆ ರೀತಿ ಆಗ್ದಾಗ ನಾವು ನೋಡ್ಕೋತೀವಿ, ದಯವಿಟ್ಟು ಬಿಟ್ಬಿಡಿ ಅಂತ ಕೇಳ್ಕೊತಿದ್ದಾರೆ, ಬೇಡ್ಕೋತಿದ್ದಾರೆ.
ಈ ಕಡೆ ಏನ್ರಿ ಅನ್ಕೊಂಡಿದ್ರ, ಬಿಟ್ಬಿಡೋಕೆ ಅದೇನು ಅಂದಿಂದ ವಿಷಯ ಅಂತ ಅನ್ಕೊಂಡಿದ್ರ, ಅಟೆಂಪ್ಟ್ ಟು ಮರ್ಡರ್ ಆ ರೀತಿ ಎಲ್ಲ ಬಿಡೋಕೆ ಆಗೋದಿಲ್ಲ ಅಂತ ಇನ್ಸ್ಪೆಕ್ಟರ್ ಕೂಡ ಹೇಳ್ತಿದ್ದಾರೆ. ಅಷ್ಟರಲ್ಲಿ ತಾಂಡವ್ ಶ್ರೇಷ್ಠ ಬರ್ತಾರೆ. ಏನು ಇದೆಲ್ಲ ಬೇಕಾಗಿತ್ತಾ ನಿಮಗೆ ಅಂತ ಸುನಂದವ್ರನ್ನೂ ಕೇಳ್ತಾರೆ. ಜೊತೆಗೆ ಏನು ಕೈ ಮುಗ್ದು ಬಿಟ್ಟು ಕೇಳ್ಕೊಂಡು ಮಾತ್ರಕ್ಕೆ ಬಿಟ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ ಬಗ್ಗೆ, ಏನಿದು ಪ್ರಿನ್ಸಿಪಲ್ ಚೇಂಬರು, ಕೈ ಮುಗ್ದು ಸಾರಿ ಕೇಳಿದ ತಕ್ಷಣ ಬಿಟ್ಬಿಡೋಕೆ ಅಂತ ರೇಗಿಸ್ತಾ ಇದ್ದಾರೆ. ಈ ಕಡೆ ತಾಂಡವ್ ಸುಮ್ಮನಿರು ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಏನು ಅವ್ರು ಮಾಡಿದ್ ಸರಿನಾ, ಶ್ರೇಷ್ಠನ ಕೊಲ್ಲೋಕೆ ಹೋಗಿದ್ದು ಸರಿನಾ ಅಂತ ಪ್ರಶ್ನೆ ಮಾಡ್ತಿದ್ರೆ, ಬೇಕು ಅಂತ ಮಾಡಿದ್ದಲ್ಲ, ತನ್ನ ಮಗಳ ಬದುಕು ಹಾಳಾಗ್ತದೆ ಅಂತ ದುಡುಕಿನಲ್ಲಿ ಏನೋ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಆ ರೀತಿ ಏನಿಲ್ಲ ಅಂತ ಹೇಳಿ ಇಬ್ಬರ ನಡುವೆ ಜಟಾಪಟಿ ನಡೀತಾ ಇರುತ್ತೆ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್, ಏನ್ರಿ ಇದು, ಏನು ಇಷ್ಟೆಲ್ಲ ಮಾತಾಡ್ತಿದ್ರ ನೋಡಿ, ನೀವಿಬ್ರು ಕೂಡ ಇದೇ ರೀತಿ ಮಾತಾಡ್ತಿದ್ರೆ ನಿಮ್ಮನ್ನೂ ಕೂಡ ಸೆಲ್ ಒಳಗಡೆ ಹಾಕ್ಬೇಕಾಗತ್ತೆ ಅಂತ ತಾಂಡವ್ ಮತ್ತು ಶ್ರೇಷ್ಠಗೂ ಎಚ್ಚರಿಕೆ ಕೊಡ್ತಾರೆ ಇನ್ಸ್ಪೆಕ್ಟರ್. ತದನಂತರ ಇಲ್ಲಿ ಶ್ರೇಷ್ಠ ಈ ಭಾಗ್ಯನೂ ಅರೆಸ್ಟ್ ಮಾಡಿ, ಈ ಭಾಗ್ಯ ಎಂದಾನೆ ಅವರಮ್ಮ ಇಷ್ಟೆಲ್ಲ ಮಾಡಿರೋದು, ಇವಳೇ ಹೇಳ್ಕೊಟ್ಟು ಕಳಿಸಿರೋದು ನನ್ನನ್ನು ಕೊಲೆ ಮಾಡೋಕೆ, ಇವಳು ಮನೆಗೆ ಹೋದಾಗ ಇವಳು ನೋಡ್ಕೋ ಏನು ಮಾಡ್ತೀನಿ ಅಂತ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ಲು. ಇವಳ ಮೇಲೂ ಕೂಡ ನಾನು ಕಂಪ್ಲೇಂಟ್ ಕೊಡ್ತೀನಿ, ಅರೆಸ್ಟ್ ಮಾಡಿ ಅಂತದಾಗೆ. ಈ ಕಡೆ ಏನು ಮಾತಾಡ್ತಿದ್ರ, ಭಾಗ್ಯ ಅಂತ ಕೆಲಸ ಮಾಡೋ ಮಗಳ ಏನಮ್ಮ ಶ್ರೇಷ್ಠ, ಭಾಗ್ಯ ರೀತಿಯೆಲ್ಲ ಮಾಡೋಳಲ್ಲ ಅಂತ ನಿನಗೂ ಕೂಡ ಗೊತ್ತದೆ ಅಲ್ವಾ ಅಂತ ಧರ್ಮ ಅಂಕಲ್ ಕೂಡ ಹೇಳ್ತಿದ್ದಾರೆ. ಈ ಕಡೆ ಇನ್ಸ್ಪೆಕ್ಟರ್ ಭಾಗ್ಯಗೆ, ನೋಡಮ್ಮ ಅವರು ನಿನ್ನ ಮೇಲೂ ಕೂಡ ಕಂಪ್ಲೇಂಟ್ ಕೊಟ್ಟರೆ ನೀನು ಕೂಡ ಕೋರ್ಟ್ಗೆ ಹೋಗಬೇಕಾಗತ್ತೆ, ಕೇಸ್ ಅಟೆಂಡ್ ಮಾಡಬೇಕಾಗತ್ತೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ನಂತರ ಈ ಕಡೆ ಬೇಡ ತಾಂಡವ್ ಬೇಡ ಅಂತ ಹೇಳ್ಬಿಡು, ಪಾಪ ಭಾಗ್ಯ ಏನು ತಪ್ಪು ಮಾಡಿದಾಳೆ, ಅವಳ ಮೇಲೆ ಈ ರೀತಿ ಎಲ್ಲ ಕಂಪ್ಲೇಂಟ್ ಕೊಡೋದು ಚೆನ್ನಾಗಿರೋದಿಲ್ಲ ಅಂತ ಕುಸುಮ ಅವರು ತಾಂಡವ್ಗೆ ಹೇಳ್ತಿದ್ರೆ, ಈ ಕಡೆ ತಾಂಡವ್ ಅಂತೂ ಹೌದು ಶ್ರೇಷ್ಠ, ಈ ಭಾಗ್ಯ ಮೇಲೂ ಕಂಪ್ಲೇಂಟ್ ನೋಡು, ಅವಳನ್ನೂ ಕೂಡ ಒದ್ದು ಒಳಗೆ ಹಾಕಲಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕುಸುಮ ಅವರು ಮಗನ್ನ ಎಳ್ಕೊಂಡು ಬರ್ತಿದ್ದಾರೆ. ಆ ಕಡೆ ಸುನಂದವರು, ಇಲ್ಲ ನನ್ನ ಮಗಳು ತಪ್ಪು ಏನೂ ಮಾಡಿಲ್ಲ, ಎಲ್ಲ ನಾನೇ ಮಾಡಿರೋದು, ನನ್ನ ಮಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಕೇಸಲ್ಲಿ ಸಿಕ್ಸಾಕಿಸ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾರೆ. ನಂತರ ಈ ಕಡೆ ತಾಂಡವಂತೂ ಯಾಕಮ್ಮ ಎಳ್ಕೊಂಡು ಬಂದಿದ್ಯಾ ನನ್ನ ಅಂತ ಹೇಳ್ತಿದ್ದಾಗೆ ರಪ್ಪಂತ ಕಪ್ಪಾಳಕ್ಕೆ ಬಾರಿಸ್ತಾರೆ. ಯಾಕಮ್ಮ ಹೊಡಿತಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ಯಾಕೆ ಹೊಡಿತಿದ್ದಾರೆ ತಾಂಡವ್ಗೆ ಅಂತದಾಗೆ ಮಗದೊಮ್ಮೆ ಶ್ರೇಷ್ಠಗೂ ಕೆನ್ನೆಗೆ ಬಾರಿಸ್ತಾರೆ. ಓ ಮೈ ಗಾಡ್, ಬಾರಿಸಿದ್ ಯಾರು? ಕುಸುಮ ಅವರಲ್ಲ, ಭಾಗ್ಯ. ಭಾಗ್ಯ ಬಂದು ಬಾರಿಸಿದ್ದೆ ಮೌನವಾಗಿ ನಿಂತ್ಕೊಂಡು ಅವ್ರನ್ನ ಏನು ಮಾತಾಡ್ತಿದ್ದಾರೆ ಅನ್ನೋದನ್ನ ಕೇಳಿಸ್ಕೊ. ಅಮ್ಮ ಮಗ ಏನು ಬೇಕಿದ್ರು ಮಾಡ್ಕೋತಾರೆ, ನೀನೇನು ಮಾತಾಡೋದು, ಬಾಯಿ ಮುಚ್ಕೊಂಡು ಇರು ಅಂತ ಹೇಳ್ತಿದ್ದಾರೆ ಭಾಗ್ಯ. ತದನಂತರ ಎಲ್ಲರೂ ಕೂಡ ಅಲ್ಲಿಗೆ ಬಂದಿದ್ದಾರೆ. ಈ ಕಡೆ ತಾಂಡವಂತೂ ಉರ್ತೋಗ್ತಾ ಇದ್ದಾರೆ. ಈ ಕಡೆ ಕುಸುಮ ಅವರಂತೂ, ನೋಡು ತಾಂಡವ್, ಯಾವುದೇ ಕಾರಣಕ್ಕೂ ಕೂಡ ನೀನು ಅವಳ ಮೇಲೆ ಕಂಪ್ಲೇಂಟ್ ಕೊಡಬಾರ್ದು ಅಂತ ಹೇಳ್ತಿದ್ರೆ, ಏನು ನಾನು ಅವಳ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದರೆ ನನ್ನ ಹೆಸರು ತಾಂಡವ್ ಸೂರ್ಯವಂಶಿನೇ ಅಲ್ಲ ಅಂತ ಹೇಳ್ತಾರೆ. ಏನು ಸೂರ್ಯವಂಶಿನ? ಸೂರ್ಯವಂಶಿ ಕುಟುಂಬದ ಯೋಗ್ಯತೆ ಇದೆಯಾ ನಿನಗೆ? ಬೀದಿಲಿ ಹರಾಜು ಹಾಕ್ಬಿಟ್ಟಿದ್ಯಾ ಹೆಸರನ್ನ? ಏನೋ ಹೇಳಕ್ಕೆ ಬರ್ತದಾನೆ, ಹೆಸರನ್ನೇ ತಾಂಡವ್ ಸೂರ್ಯವಂಶಿನೇ ಅಲ್ವಂತೆ.
ನೋಡು ತಾಂಡವ್, ಮನೆ ರಂಪನ ಹಾದಿ ರಂಪ ಬೀದಿ ರಂಪ ಮಾಡಬೇಡ, ಈ ರೀತಿ ಎಲ್ಲ ಬೀದಿಲಿ ನಿಂತ್ಕೊಂಡು ಮಾತನಾಡಬೇಡ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ ಕುಸುಮ ಅವರು. ಈ ಕಡೆ ಧರ್ಮ ಅಂಕಲ್ ಕೂಡ, ಹೌದು ಮಗ್ನೆ, ನೀನು ನಮ್ಮನ್ನಾದರೂ ನೋಡ್ಕೊಳ್ಳಿಲ್ಲ, ನಮ್ಮ ಮಾತನ್ನು ಕೂಡ ಕೇಳಲಿಲ್ಲ, ಅಟ್ಲೀಸ್ಟ್ ಇದೊಂದು ಮಾತಾದರೂ ಕೇಳು ತಾಂಡವ್, ದಯವಿಟ್ಟು ಭಾಗ್ಯಗೆ ಡಿವೋರ್ಸ್ ಕೊಡಬೇಡ ಅಂದಾಗ ತಕ್ಷಣಕ್ಕೆ ಈ ಕಡೆ ತಾಂಡವ್ ಸರಿ ಆಯಿತು, ನಿಮ್ಮ ಮಾತನ್ನು ಒಪ್ಕೋತೀನಿ ಅಂತ, ಸಾರಿ ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿದಾಗ ಸರಿ ಆಯಿತು ನಿಮ್ಮ ಮಾತನ್ನು ಒಪ್ಕೋತೀನಿ, ಕಂಪ್ಲೇಂಟ್ ಕೊಡಲ್ಲ ಅಂತಾರೆ. ಈ ಮಾತನ್ನು ಕೇಳಿ ಕುಸುಮವ್ರಿಗೆ ಆಶ್ಚರ್ಯ ಆಗುತ್ತೆ, ಇಷ್ಟು ಬೇಗ ನನ್ನ ಮಗ ಒಪ್ಕೊಂಡ್ಬಿಟ್ನಾ ಅಂತ. ಈ ಕಡೆ ಶ್ರೇಷ್ಠ ಕೂಡ ಏನು ಮಾತಾಡ್ತಿದ್ಯಾ ತಾಂಡವ್ ನೀನು, ಕಂಪ್ಲೇಂಟ್ ಕೊಡಬಾರ್ದ ಅಂತಿದ್ದಾಗೆ ನೀನು ಸುಮ್ಮನಿರು ಶ್ರೇಷ್ಠ, ಹೌದು ಕಂಪ್ಲೇಂಟ್ ಕೊಡಲ್ಲ, ಆದರೆ ಒಂದು ಕಂಡೀಷನ್ ಇದೆ, ಆ ಒಂದು ಕಂಡೀಷನ್ಗೆ ಒಪ್ಕೊಂಡ್ರೆ ಖಂಡಿತವಾಗ್ಲೂ ಕಂಪ್ಲೇಂಟ್ ಕೊಡಲ್ಲ ಅಂತಿದ್ದಾಗೆ ಈ ಕಡೆ ಭಾಗ್ಯಗೆ ಫೋನಲ್ಲಿ ಮೆಸೇಜ್ ಬರುತ್ತೆ. ಅದನ್ನು ನೋಡಿದ್ದೆ, ಯಾರು ನಿಮ್ಮ ಕಂಡೀಷನ್ ಏನು ಅಂತಲೂ ಕೇಳೋಕ್ಕೆ ಬರಲ್ಲ, ಇನ್ನು ಒಪ್ಕೊಳ್ಳೋದು ಎಲ್ಲಿಂದ ಬಂತು? ನೋಡ್ತಾರೆ ನಮ್ಮಮ್ಮನ ಹೇಗೆ ಇಲ್ಲಿಂದ ಬಿಡಿಸ್ಕೊಂಡು ಹೋಗಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಿಮ್ಮ ಹತ್ರ ಕೇಳ್ಕೊತೀನಿ ಬೇಡ್ಕೋತೀನಿ, ಆ ಸೀನೆಲ್ಲ ಇಟ್ಕೊಳ್ಳೇಬೇಡಿ ಅಂತಾರೆ. ಹೌದಾ, ಹೇಗೆ ಬಿಡಿಸ್ಕೊಂಡು ಹೋಗ್ತೀಯಾ ಅಂದಾಗ ಇದಕ್ಕೆ ಅಲ್ವಾ ಬುದ್ಧಿಗೇಡಿಗಳಂತ ಹೇಳೋದು, ಓದ್ಕೊಂಡಿದ್ರ ಆದರೆ ಯಾಕೆ ಏನು ಅನ್ನೋದು ಗೊತ್ತಾಗೋದಿಲ್ವಾ? ಗೊತ್ತಾಗುತ್ತೆ ಬನ್ನಿ ಒಳಗಡೆ ಯಾಕೆ ಏನು ಅಂತ ಅಂತ ಹೇಳ್ತಿದ್ದಾರೆ ಭಾಗ್ಯ. ಜೊತೆಗೆ ಈ ಕಡೆ ಎಲ್ಲರೂ ಕೂಡ ಒಳಗಡೆ ಹೋಗ್ತಾರೆ, ಈ ಕಡೆ ತಾಂಡವ್ ಶ್ರೇಷ್ಠ ಕೂಡ ಹೋಗ್ತಿದ್ದಾರೆ. ಓ ಮೈ ಗಾಡ್, ಇಲ್ಲಿ ಭಾಗ್ಯ ಏನು ನಿರ್ಧಾರ ತೊಗೊಂಡಿರ್ಬೋದು ಅಂತಲೇ ಗೊತ್ತಾಗ್ತಿಲ್ಲ. ಬಟ್ ಒಳಗಡೆ ಹೋಗೋಷ್ಟರಲ್ಲಿ ಒಂದಷ್ಟು ಪೇಪರ್ಗಳಿಗೆ ಭಾಗ್ಯ ಸಿಗ್ನೇಚರ್ ಹಾಕ್ತಿದ್ದಾರೆ. ಇಲ್ಲಿ ಭಾಗ್ಯ ಒಂದಷ್ಟು ಪೇಪರ್ಗೆ ಸಿಗ್ನೇಚರ್ ಹಾಕ್ತಾರೆ, ಜೊತೆಗೆ ಅಮ್ಮನ್ನ ಕೂಡ ಬಿಡಿಸ್ಕೋತಾರೆ, because bale ತೊಗೊಂಡು ಬಂದಿರೋ ಸಾಧ್ಯತೆ. ಇಲ್ಲಿ ಭಾಗ್ಯ ಯಾರ ಮಾತನ್ನು ಕೇಳದೆ ತನ್ನ ಜೀವನದ ಒಂದು ಮಹಾ ನಿರ್ಧಾರವನ್ನ, ದಿಟ್ಟ ನಿರ್ಧಾರವನ್ನ ತೆಗೆದುಕೋತಿದ್ದಾರೆ. ಇಲ್ಲಿ ತನ್ನ ಅಮ್ಮನನ್ನು ಕೂಡ ಬಿಡಿಸಿದ್ರು, ಜೊತೆಗೆ ಒಂದಷ್ಟು ಪೇಪರ್ಗೆ ಸಿಗ್ನೇಚರ್ ಕೂಡ ಹಾಕಿದ್ರು. ಹಾಕಿದ್ದೆ ಈ ಕಡೆ ತಾಂಡವ ಹತ್ರ ಬಂದಿದ್ದೆ, ತಾಂಡವ ಮುಖಕ್ಕೆ ಆ ಒಂದು ಪೇಪರ್ನ ಎಸೆತಾರೆ. ಪೇಪರ್ ನೋಡ್ತಿದ್ದಾಗೆ ತಾಂಡವ್ಗೆ ಶಾಕ್ ಆಗುತ್ತೆ, because ಅದು ಡಿವೋರ್ಸ್ ಪೇಪರ್ ಆಗಿರುತ್ತೆ. ಇಲ್ಲಿ ಭಾಗ್ಯನೇ ತಾಂಡವ್ಗೆ ಡಿವೋರ್ಸ್ ಕೊಡ್ತಿದ್ದಾರೆ, ತಾಂಡವ್ ಡಿವೋರ್ಸ್ ಕೊಡೋದಲ್ಲ, ಭಾಗ್ಯನೇ ಡಿವೋರ್ಸ್ ಕೊಡ್ತಿದ್ದಾರೆ. ಅದನ್ನು ನೋಡಿದ ನೀನು ನನಗೆ ಡಿವೋರ್ಸ್ ಕೊಡ್ತಿದ್ಯಾ ಅಂದಾಗ, ಹೌದು ನಮ್ಮ ಜೊತೆ ನಾನು ಬೇಕಾಗಿಲ್ಲ, ಇಷ್ಟ ಇಲ್ಲ ಅಂತ ಅಂದಮೇಲೆ ಇಷ್ಟ ಇಲ್ದಿರೋರ ಜೊತೆ ಬದುಕೋ ಅವಶ್ಯಕತೆ ನನಗಿಲ್ಲ. ನನ್ನ ಬದುಕನ್ನು ನಾನು ಯಾರದೇ ಡಿಪೆಂಡ್, ನನ್ನ ಬದುಕನ್ನು ನಡೆಸಬಲ್ಲೆ, ಬದುಕಿ ತೋರಿಸಬಲ್ಲೆ ಅಂತ ಹೇಳ್ತಿದ್ದಾರೆ. ತನ್ನ ಮಕ್ಕಳ ಜವಾಬ್ದಾರಿ, ಅತ್ತಿ ಮಾವನ ಜವಾಬ್ದಾರಿಯನ್ನು ಹೊತ್ತಂಥ ಭಾಗ್ಯ ತನ್ನ ಗಂಡನ ಸಂಬಂಧಕ್ಕೆ ತಿಲಾಂಜಲಿ ಬಿಟ್ಟಿದ್ದಾರೆ. ಹಾಗಿದ್ರೆ ಕತೆ ಮುಂದೆ ಎತ್ತ ಸಾಗ್ಬೋದು. ತಾಂಡವ್ ಶ್ರೇಷ್ಠಾಗೆ ಇದ್ದಂತಹ ಒಂದು ಬ್ಯಾರಿಯರೇ ಈಗ ದೂರ ಆಯಿತು. ಹಾಗಿದ್ರೆ ತಾಂಡವ್ ಶ್ರೇಷ್ಠಾಗೆ ಖಂಡಿತವಾಗ್ಲೂ ಮದುವೆ ಸಂಭ್ರಮ ಅಂತ ಹೇಳ್ಬಹುದು. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.